ಕೃಪ ಗಜಾನನ ಗಣರ ಪ್ರಥಮ ತುಲ ವಂದಿತೋ ವಿಘ್ನ ವಿಶಕ ಗುಣಿಜನ ಪಾಲಕ ವಿಘ್ನ ವಿಶಕ ಗುಣಿಜನ ಪಾಲಕ ದೂರಿತತಿರ ದು ವಿಧಾರಕುಖಾರಕ ತು ತು ಸಾರ ವಕ್ರತುಂ ಬ್ರಹ್ಮಾಂಡಾಯ ಕಕ್ರತುಂ ಬ್ರಹ್ಮಾಂಡಾಯ ಕನಾಯಕ ಪ್ರಭು ರಾಯಾ ಪ್ರಥಮ ತುಲಾ ಬಂದಿತೋ ಕೃಪಾಳ ಗಜಾನನ ಗಣರಾಯ ಪ್ರಥಮ ತುಲಾ ಬಂದಿತೋ ಗಜವದ ರೂಪ ಮನೋಹರ ಗಜವದನಾವ ರೂಪ ಮನೋಹರ ಶುಕ್ಲಾಬರ ಶಿವ ಸುತ ಚಿಂಥಿ ಅಷ್ಟವಿನಾಯಕ ಸಖಲಾಚಿ ದೇವತ ಹೃದಿ ಸಿದ್ಧ ಚಾ ವರದಯಾಳ ಹೃದ್ಧ ಸ ವರದಯಾಳಿ ಕೃಪೆ ಜೀ ಆ ಪ್ರಥಮ ತುಲ ವಂದಿತೋ ಕೃಪ ಗಜಾನ ಗಣ ಪ್ರಥಮ ತುಲ ವಂದಿತೋ